Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀನಿ ಬೆಳಗ್ಗೆ ಬೆಳಗ್ಗೆ. ಯಾಕೋ ಹೋಗೋಣ ಅಂತ ಅನಿಸ್ತು. ಲಾಸ್ಟ್ ವೀಡಿಯೋಲ್ಲೇ ಹೇಳಿದೆ ನಾನು ಟಿ ಟಿ ಇಂಜೆಕ್ಷನ್ ಕೊಟ್ಟಿಲ್ಲ ನನಗೆ ಅಂತ. ಸೊ ನನಗೆ ನಾನು ಯಾರು ಕೇಳಿದ್ರು ಎಲ್ಲರೂ ಹಂಗೆ ಹೇಳ್ತಾರೆ, ಟಿ ಟಿ ಇಂಜೆಕ್ಷನ್ ತುಂಬ ಇಂಪಾರ್ಟೆಂಟು, ನೀನು ಕೊಡಿಸ್ಕೋಬೇಕಿತ್ತು, ಕೇಳಬೇಕಿತ್ತು ಅಂತ. ಸೊ ಅದಕ್ಕೆ ರಿಸ್ಕ್ ಯಾಕೆ ಬೇಕು ಅಂತ ಅಂದ್ಬಿಟ್ಟು ಹೋಗಿ ಇವತ್ತು ಕೇಳಿ ಕೊಡಿಸ್ಕೊಂಡು ಬಂದ್ಬಿಡೋಣ ಅಂತ. ಹಸ್ಬೆಂಡ್ ಹೇಗೆ ಹೋಗ್ತಿದ್ರಲ್ಲ, ಹಸ್ಬೆಂಡ್ ಜೊತೆ ಹೋಗೋಣ ಹಾಗೆ ಅಂದ್ಬಿಟ್ಟು ರೆಡಿ ಆಗಿದ್ವಿ. ಬನ್ನಿ ಹೇಗಾಗುತ್ತೆ ಹಾಸ್ಪಿಟಲ್ಗೆ, ಏನು ಏನು ಹಾಗೆ ಎಲ್ಲ ನೋಡೋಣ. ಸೊ ರೆಡಿಯಾಗಿ ಟಿಫನ್ ಎಲ್ಲ ಆಯಿತು, ಟೊಮೆಟೊ ಬಾತ್ ಮಾಡಿದೆ, ಟಿಫನ್ ತಿನ್ಕೊಂಡು ಈಗ ಹೊರಟಿದ್ದೀನಿ. ಬನ್ನಿ ಹೇಗಾಗುತ್ತೆ ಇವತ್ತಿನ ಡೇ ವ್ಲಾಗ್ ಏನು ಅಂತ ನೋಡೋಣ.
ಇಲ್ಲಿ ಹಾಸ್ಪಿಟಲ್ಗೆ ಬಂದೆ, ಡಾಕ್ಟರು ಬರೋದು ತುಂಬ ಲೇಟ್ ಆಗುತ್ತೆ, ಆಲ್ಮೋಸ್ಟ್ ಲೆವೆನ್ ತರ್ಟಿ ಟ್ವೆಲ್ ಆಗುತ್ತೆ ಅಂತ ಹೇಳಿದ್ರು. ನಾನು ಅದಕ್ಕೆ ಡ್ಯೂಟಿ ಡಾಕ್ಟರ್ನ ಕೇಳ್ತಾಯಿದ್ದೆ, ನೀವೇ ಕೊಡ್ತೀರಾ ಏನು ಟಿ ಟಿ ಇಂಜೆಕ್ಷನ್ ಅಂತ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿನಿ. ಹಾಸ್ಪಿಟಲಲ್ಲಿ ಯಾರೂ ಇಲ್ಲ ಗೊತ್ತಾ, ನನ್ನದೇ ಸೆಕೆಂಡ್ ಟೋಕನ್, ಯಾರೋ ಒಂದು ಟೋಕನ್ ತೊಗೊಂಡು ಹೊರಟಿದ್ರು. ಕೂತು ಕೂತು ನನಗೂ ಸಾಕಾಗೋಯಿತು. ಏನಾದರೂ ಅಟ್ಲೀಸ್ಟ್ ಯಾರಾದರೂ ಜೊತೆಗಾದರೂ ಇದ್ದರೆ ಒಂಥರ ಕುತ್ಕೊಂಡಿರೋದಂದರೆ ಇರಿಟೇಷನ್ನು. ನನ್ನ ಹಸ್ಬೆಂಡ್ ನೀವು ಹೋಗಿ ನಾನು ಇಂಜೆಕ್ಷನ್ ಕೊಡ್ಸ್ಕೊಂಡು ಹೋಗ್ತೀನಿ ಆಟೋಲಿ ಅಂತ ಹಸ್ಬೆಂಡನ್ನ ಕಳಿಸ್ಬಿಟ್ಟೆ. ಮತ್ತು ಸರಿ ಅಂದ್ಬಿಟ್ಟು ಅವರು ಬಂದರು, ಇಂಜೆಕ್ಷನ್ ಕೊಡಿಸ್ಕೊಂಡು ಆಟೋಲಿ ಹೊರಟಿದ್ದೀನಿ ಮನೆಗೆ. ಏನಿಲ್ಲ, ಜಸ್ಟ್ ಒಂದು ಇಂಜೆಕ್ಷನ್ ಅಷ್ಟೇ ಅಲ್ವಾ, ಎಷ್ಟೊತ್ತು ಅಂತ ಅಂದ್ಬಿಟ್ಟು ಹೊರಟಿದ್ದು. ಅಲ್ಲಿ ನೋಡಿದ್ರೆ ಅಷ್ಟೊತ್ತು ಆಯಿತು, ಏನು ಮಾಡೋಕ್ಕಾಗಲ್ಲ. ಹಾಸ್ಪಿಟಲ್
ಹಾಸ್ಪಿಟಲ್ಗೆ ಹೋಗಿ ಬಂದೆ. ಆ್ಯಕ್ಚುಲಿ ಡಾಕ್ಟರ್ ಬಂದಿರಲಿಲ್ಲ, ಡ್ಯೂಟಿ ಡಾಕ್ಟರ್ ಇದ್ದರು. ಸೊ ಅವ್ರು ಚೆನ್ನಾಗಿ ಪರಿಚಯ ನನಗೆ. ಅವ್ರಿಗೆ ಹೇಳ್ದೆ ಹೆಂಗಾಗಿದೆ ಅಂತ. ಸೊ ಕೇಳತ್ತಾನೆ ಹಾಕ್ಸ್ಕೊಡೋದಲ್ವಾ, ಮರ್ತು ಬಿಟ್ಟಿದ್ದಾರೆ ಮೇಡಮು ಅಂತಂದ್ಬಿಟ್ಟು ನಾನೇ ಕೊಡ್ತೀನಿ, ಮೇಡಮ್ ಬರೋದಿನ್ನು ಲೇಟ್ ಆಗುತ್ತೆ, ಎಷ್ಟೊತ್ತವರೆಗೂ ವೆಯ್ಟ್ ಮಾಡ್ತೀರಾ ಅಂತ ಪಾಪ ಅವರೇ ಇಂಜೆಕ್ಷನ್ ಕೊಟ್ಟು ಕಳಿಸಿದ್ರು. ಟೆನ್ ತರ್ಟಿ ಅಷ್ಟೇ ಇನ್ನೂ ಟೈಮು, ಮೇಡಮ್ ಬರೋ ಟ್ವೆಲ್ ಅಂತೆ, ಯಾಕೆ ಸುಮ್ಮನೆ ವೆಯ್ಟ್ ಮಾಡ್ತೀರಾ, ನಾನೇ ಕೊಡ್ತೀನಿ, ಸ್ಟೆಪ್ಸ್ ಅದೆಲ್ಲ ಸುಸ್ತಾಗ್ತೀನಿ, ಮರ್ತು ಬಿಡ್ತೀನಿ ಅಂತ ಹಾಗೆ ಕಂಟಿನ್ಯೂ ಮಾಡಿದೆ. ಹಾಗೆ ಆಯ್ತು. ಹಾಸ್ಪಿಟಲಿಂದ ಬಂದಮೇಲೆ ಮಲಗಿಬಿಟ್ಟೆ. ಸಖತ್ ಚಳಿ ಇದೆಯಪ್ಪ ಆಚೆ, ಆಟೋಲಿ ಬರೋಷ್ಟ್ರಲ್ಲಿ ಫುಲ್ ಚಳಿ ಅಂತ ಅನಿಸ್ಬಿಡ್ತು. ಥಂಡಿ ಗಾಳಿ, ಬೈಕಲ್ಲಿ ಹೋಗಿದ್ದು ಬೇರೆ, ಫುಲ್ ಸಖತ್ ಚಳಿ ಅಂತ ಅನಿಸ್ಬಿಡ್ತು. ಬಂದು ಫುಲ್ ಮಳೆ ಬರೋ ಥರ ಇದೆ, ಫುಲ್ ಮುಚ್ಕೊಂಡಿದೆ. ಬಟ್ಟೆ ಒಗಿಬೇಕಿತ್ತು, ಟೂ ಡೇಸಿಂದ ಬಟ್ಟೆ ಬೇರೆ ಹಾಕಿರಲಿಲ್ಲ. ಸಂಪೆಲ್ಲ ಕ್ಲೀನ್ ಮಾಡಿದ್ವಿ ಮೊನ್ನೆ. ಮೋಟರ್ ನೀರೇನು ಬಿಡ್ತಾರಲ್ಲ ಅದು ಕೆಟ್ಟೋಗಿದೆ ಅಂತೆ, ಟ್ಯಾಂಕರ್ ಓಡಿಸಿರೋದು. ಸೊ ನೋಡೋಣ, ಸರಿ ಹೋದ್ಮೇಲೆ ವಾಶ್ಗೆ ಹಾಕೋಣ ಟ್ಯಾಂಕರೆಲ್ಲ, ಸುಮ್ಮನೆ ದುಡ್ಡು ಯಾಕೆ, ನೀರೊಂದು ಯಾಕೆ ವೇಸ್ಟ್ ಮಾಡೋದು ಅಂತ ಸುಮ್ಮನಿದ್ದೆ. ಬಟ್ ಅದು ರೆಡಿ ಆಗೋಂಗಿಲ್ಲ, ಯಾಕೆ ಸುಮ್ಮನೆ ಇನ್ನು ಮಗನ ಯೂನಿಫಾರ್ಮ್ಸ್ ಎಲ್ಲ ಇರುತ್ತೆ, ನನ್ನ ಕೈಲಿ ಹ್ಯಾಂಡ್ ವಾಶ್ ಮಾಡೋಕ್ಕೆಲ್ಲ ಆಗೋದಿಲ್ಲ. ಸೊ ಅದಕ್ಕೆ ಮಿಷನ್ಗೆ ಹಾಕಿದ್ದೀನಿ, ಒಣಗಾಕಬೇಕು ಹಾಗಿರುತ್ತೆ, ಹಾಕ ಹಾಕ್ಬಿಟ್ಟು ಮಲಗಿದ್ದು.
ಒಣಗಾಕ್ಬೇಕೀಗ. ಹಾಗೆ ಹಾಸ್ಪಿಟಲ್ನ ಬಂದಮೇಲೆ ಏನೋ ವ್ಲಾಗ್ ಮಾಡಿಲ್ವಲ್ಲ, ಪೂಜೆ ಮಾಡ್ಬೇಕು, ಹಂಗೆ ಹೆಂಗೂ ರೆಡಿ ಆದೆ. ಸೊ ಹಂಗೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಹಾಸ್ಪಿಟಲ್ ಬಗ್ಗೆ ಹೇಳಬೇಕು ಅಂತಂದರೆ, injection T T injection actually ಕೊಡಬೇಕಿತ್ತು. ಹೋಗಿದ ತಕ್ಷಣ ಅವ್ರ ಸಿಸ್ಟರ್ಗೆ ಹೇಳಿದ ತಕ್ಷಣ ಅವ್ರು ಅದೇ ಅಂದರು, ನೀ ಕೊಡಿಸ್ಕೊಬೇಕಲ್ಲ, ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಅದೇ ಕೇಳ್ಕೊಂಡು ಹೋಗೋದೇನು, ಕೊಡಿಸ್ಕೊಂಡು ಹೋಗ್ಬೇಕು ನೀನು, ಇನ್ನು ಯಾವಾಗ ಕೊಡಿಸ್ಕೊಳ್ಳೋದು ನೀನು ಅಂತ ಹೇಳಿದ್ರು. ಅದಕ್ಕೆ ಒಂದು ಸತಿ ಕೊಡಿಸ್ಕೊಬೇಡ ಅಂತ. ಡಾಕ್ಟರ್ಸ್ ತುಂಬ ನೆಗ್ಲಿಜೆನ್ಸಿ. ನನಗೆ ಗೊತ್ತಿತ್ತು, ಗೊತ್ತಿದ್ದು ಕೇಳಿದ್ದಕ್ಕೆ ಸರಿ ಹೋಯಿತು, ಗೊತ್ತಿಲ್ಲ ಅಂದಿದ್ರೆ ಏನು ಮಾಡೋದು, ಮರ್ತೇ ಹೋಗ್ಬಿಡೋದು. ನಾನು ಸೆವೆನ್ ಮಂತ್ಸಲ್ಲಿ ಕೇಳಿದಾಗ ನೆಕ್ಸ್ಟ್ ಮಂತ್ ಅಂತ ಹೇಳ್ಬಿಟ್ರು. ನನಗೆ ಅದಕ್ಕೆ ಫೈವ್ ಮಂತ್ಸೆಲ್ಲ ಸಿಕ್ ಯಾವ ಮಂತಲ್ಲೋ ಕೇಳಿದೆ ನಾನು, ನೆಕ್ಸ್ಟ್ ಮಂತ್ ಅಂತ ಹೇಳ್ಬಿಟ್ರು. ಈ ಗ್ಯಾಸ್ಟ್ರಿಕ್ ಒಂದಪ್ಪ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ, ಗೊತ್ತಿಲ್ಲ ಯಾಕೋ ನನಗೆ ಡಾಕ್ಟರ್ ಮೇಲೆ ಬೇಜಾರಾಗ್ಬಿಟ್ಟಿದೆ. ತುಂಬ ಏನು ಹೇಳ್ತೀವಿ, ಅರ್ಜೆಂಟ್ ಡಾಕ್ಟರ್ಗೆ ತುಂಬ ಸ್ವಲ್ಪ ಆರಾಮಾಗಿ ಕೂತು ಮಾತೇ ಆಡೋದಿಲ್ಲ. ಅರ್ಜೆಂಟ್ ಅರ್ಜೆಂಟ್ ಅವ್ರಿಗೆ ಪೇಷಂಟ್ಸ್ ಜಾಸ್ತಿ ಇರ್ತಾರೆ. ಮುಂಚೆ ಬೇರೆ ಥರ ಇರ್ತೈತೆ, ಇವಾಗ ಸಿಕ್ಕಾಪಟ್ಟೆ ಒಂದೇ ಸತಿ ಒಂದು ಟೂ ತ್ರೀ ಮೆಂಬರ್ಸ್ನ ಕರ್ಕೊಬಿಡ್ತಾರೆ. ಅದೇನೋ ನನಗೆ ಅಷ್ಟೊಂದು ಸಮಾಧಾನನೇ ಅನಿಸ್ತಿಲ್ಲ ಡಾಕ್ಟರು. ಈ ಟಿ ಟಿ ಇಂಜೆಕ್ಷನ್ ಬೇರೆ ಹೆಂಗಾಗ್ಬಿಡ್ದಲ್ಲ, ನಂಗೆ ಅದಕ್ಕೆ ಭಯ ಆಗ್ತದೆ. ನಾನು ಕೇಳಿಲ್ಲ ಅಂದರೆ ಟಿ ಟಿ ಇಂಜೆಕ್ಷನ್ ಇನ್ನೊಂದು ಸೆಕೆಂಡ್ ಡೋಸ್ ಕೊಡ್ತಾನೆ ಇರ್ಲಿಲ್ವೇನೋ ನಂಗೆ ಇವರು ಅನ್ನೋ ಥರ ಅನಿಸ್ಬಿಟ್ಟಿದೆ ನನಗೆ. ಗೊತ್ತಿಲ್ಲ ತುಂಬ ನನಗೆ, ನಾನು ಯಾರನ್ನೇ ಕೇಳಿದ್ರು ಕೂಡ ಎಲ್ಲರೂ ಅದನ್ನೇ ಹೇಳ್ತಾರೆ, ಟಿ ಟಿ ಇಂಜೆಕ್ಷನ್ ಕೊಡಬೇಕಿತ್ತಲ್ಲ ಇಷ್ಟೊತ್ತಿಗೆ, ನೀನು ಯಾಕೆ ಕೊಡಿಸ್ಕೊಂಡಿಲ್ಲ ಅಂತಂದ್ಬಿಟ್ಟು. ದೇವ್ರಿಗೆ ಗೊತ್ತಾಗಬೇಕು. ಯಾಕೋ ಒಂಥರ ಸಮಾಧಾನನೇ ಆಗ್ತಿಲ್ಲ ಡಾಕ್ಟರ್, ಯಾಕೋ ಬೇಜಾರು ಅನಿಸ್ತಿದೆ ನನಗೆ. ಸೆವೆನ್ ಮಂತ್ಸಲ್ಲಿ ಸ್ಕ್ಯಾನಿಂಗ್ ಹೋದಾಗೂ ಆ ಸ್ಕ್ಯಾನಿಂಗ್ ಸರಿಯಾಗಿ ತೋರಿಸ್ತಿಲ್ಲ, ನೆಕ್ ಸುತ್ಕೊಂಡಿದೆ ಅಂದರು. ಬಟ್ ನಂಗೆ ತೋರಿಸ್ಬೇಕು ತಾನೇ, ನಾನು ಅವತ್ತು ಕೇಳಬೇಕಿತ್ತು, ಅದು ನನ್ನ ತಪ್ಪೆ. ಅವರು ತೋರಿಸ್ಬೇಕಲ್ವ ಡಾಕ್ಟರ್ ಅಂದಮೇಲೆ ಅಂತ ಅನಿಸುತ್ತೆ ಒಂದು ಸತಿ. ಏನೋ ಗೊತ್ತಿಲ್ಲ. ಇವಾಗ ಏನಿದು ನೈನ್ ಮಂತ್ಸ್ ತೋರಿಸ್ಕೊಂಡು ಬಂದ್ಬಿಟ್ಟಿದ್ದೀನಿ. ಇವಾಗ ಯಾಕೋ ಒಂಥರ ಅನ್ಕಂಫರ್ಟಬಲ್ ಆಗ್ತಾಯಿದೆ ಅಂತಂದರೆ ಗೊತ್ತಾಗ್ತಾ ಇಲ್ಲ ಏನಾಗುತ್ತೆ ಅಂತ, ನೋಡೋಣ. ದೇವರಿದ್ದಾನೆ ನನಗೆ. ಅದಕ್ಕೆ ಹೋಗಿ ಇವತ್ತು ಇಂಜೆಕ್ಷನ್ ಕೊಡಿಸ್ಕೊಂಡು ಬಂದೆ. ಇಂಜೆಕ್ಷನ್ ಕೊಡಿಸ್ಕೊಂಬಂದಿದ್ದೆಲ್ಲ ಫುಲ್ ಪೇಯ್ನ್. ಅದು ಬೇರೆ ಕಾಲಿಗೆ ಕೊಟ್ಟರು. ಆ್ಯಕ್ಚುಲಿ ಟಿ ಟಿ ಇಂಜೆಕ್ಷನ್ ಕೈಗೆ ಕೊಡ್ತಾರೆ, ನಾನು ಹಿಂಗೆ ನೋಡಿರೋ ಥರ ಎಲ್ಲನೂ. ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಫೈ ಕೈಗೆ ಕೊಟ್ಟಿದ್ದಿದ್ದು. ನಾನು ಅದನ್ನೇ ಕೇಳಿದೆ, ಕೈಗಲ್ವ ಕೊಡೋದು ಅಂದರೆ ಇಲ್ಲ ಕಾಲಿಗೆ ಕೊಡ್ಬೋದು ಅಂತ ಅಂದ್ಬಿಟ್ಟು ಕಾಲಿಗೆ ಕೊಟ್ಟರು. ಅದೊಂದು ನನಗೆ ಕನ್ಫ್ಯೂಷನು. ಯಾಕೋ ತುಂಬ ಕಾಲು ಪೇಯ್ನ್ ಆಗ್ತಾಯಿದೆ. ಟಿ ಟಿ ಇಂಜೆಕ್ಷನ್ ಹಂಗೆ ಕೊಟ್ಮೇಲೆ ಪೇಯ್ನ್ ಆಗುತ್ತೆ, ಸಖತ್ತಾಗಿ ನೋವ್ತದೆ ಕಾಲೆಲ್ಲ ಫುಲ್ಲು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಲಗಿದ್ದು. ಮಲಗಿದಾಗ ನೋವು ಬಂದಾಗ ಏನೂ ನೋವಿಲ್ಲ, ಮಲಗಿ ಎದ್ದೆಲ್ಲ ಅಷ್ಟೊತ್ತಿಗೆ ನೋವು ಸ್ಟಾರ್ಟ್ ಆಗಿರೋದು. ಅಡುಗೆ ಏನೂ ಮಾಡೋಷ್ಟಿಲ್ಲ. ಅಡುಗೆ ಮಾಡಬೇಕಾ, ಏನಿದೆ ಸಾಂಬಾರು ಇಲ್ಲ, ಹೌದು ರಸಮ್ ಇದೆ, ರೈಸ್ ಮಾಡ್ತೀನಿ ಅಷ್ಟೇ. ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ ಇವಾಗ ನನಗೆ, ಕಾಲು ನೋವ್ತದೆ ತುಂಬ ಹೊತ್ತು ನಿಂತ್ಕೊಂಡ್ರೆ ಮತ್ತೆ ಪೇಯ್ನ್ ಬರುತ್ತೆ. ಅದಕ್ಕೆ ರೈಸ್ ಮಾಡಿಬಿಡ್ತೀನಿ. ರಸಮ್ ಹೆಂಗೂ ಇದೆ ಅಲ್ಲ, ನಿದ್ದೆ ಮಾಡಿ ಅಲ್ಲ, ಅದಕ್ಕೆ ರಸಮ್ ಇದೆ ಅಲ್ಲ, ರೈಸ್ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಮಾಡಲ್ಲ, ಪೂಜೆ ಮಾಡೋದು ಇವಾಗ. ಪೂಜೆ ಮಾಡಿ ಒಂದು ಸ್ವಲ್ಪ ವೀಡಿಯೋ ಒಂದು ಎಡಿಟ್ ಮಾಡೋದಿದೆ, ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಬಟ್ಟೆಗಳೆಲ್ಲ ಒಣಗಾಕಬೇಕು, ಈ ಥರ ಇದೆ ಕೆಲಸ.
ಏನೋ ಹೇಳ್ತಾರಲ್ಲ, ಟಿ ಟಿ ಇಂಜೆಕ್ಷನು ತುಂಬ ಇಂಪಾರ್ಟೆಂಟ್. ಸೀರಿಯಸ್ಲಿ ನಾನು ತುಂಬ ವಿಡಿಯೋಸನ್ನು ನೋಡಿದೆ, ಆಮೇಲೆ ನನಗೆ ಕಮೆಂಟ್ ಕೂಡ ಮಾಡಿದ್ರಿ, ತುಂಬ ಜನ ಹೇಳಿದ್ರು ಕೂಡ ನನಗೆ. ಸೊ ತುಂಬ ಇಂಪಾರ್ಟೆಂಟ್ ಇದೆ, ಯಾರಾದರೂ ಮಿಸ್ ಮಾಡಿದರೆ ಪ್ಲೀಸ್ ಪ್ರೆಗ್ನೆನ್ಸಿ ಒಳಗಡೆ ಟಿ ಟಿ ಇಂಜೆಕ್ಷನ್ನ ಹಾಕ್ಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಟಿ ಟಿ ಇಂಜೆಕ್ಷನ್ನ ಮಿಸ್ ಮಾಡಬೇಡಿ ಅಂತ ಹೇಳ್ತೀನಿ. ನನಗೆ ಇವಾಗ ನಾನೇನು ಅಂದ್ಕೊಂಡಿದ್ದೆ, ನನಗೆ ಗೊತ್ತಿತ್ತು, ನಾನು ಕೇಳಿದ್ದಕ್ಕೆ ಸರಿ ಆಯಿತು, ಗೊತ್ತಿಲ್ಲದೆ ಇರೋರು ಇದ್ದಿದ್ರೆ ಹಂಗೆ ಇದ್ಬಿಡ್ತಿದ್ರ ಇವರು ಅಂತ ಅನಿಸುತ್ತೆ, ಏನೋ ಗೊತ್ತಿಲ್ಲ. ಹಾಗೆ ಹಾಸ್ಪಿಟಲಲ್ಲಿ ಹೆಂಗೂ ಹೋಗಿದ್ನಲ್ಲ, ಪ್ಯಾಕೇಜ್ ಎಲ್ಲ ಕೇಳ್ಕೊಂಬರೋಣ, ಎಷ್ಟಾಗುತ್ತೆ ಏನು ಅಂತೆಲ್ಲ ಕೇಳಿದೆ. ಅಂದರೆ ಇನ್ನು ನೆಕ್ಸ್ಟ್ ಮಂತೇ ನನಗೆ ಡೇಟ್ ಕೊಟ್ಟಿರೋದು. ಸೊ ಎಷ್ಟಾಗುತ್ತೆ ಏನು ಅಂತ ಕೇಳಬೇಕಲ್ವ, ಎಲ್ಲದನ್ನು ಕೂಡ ಎಲ್ಲದನ್ನು ಕೇಳಿಕೊಂಡು ಕೊಟೇಶನ್ ಹಾಕ್ಕೊಡಿ ಅಂತಂದೆ. ಕೊಟೇಶನ್ ಏನಿಲ್ಲ ಅಮ್ಮ, ಹಂಗೆ ಹೇಳ್ತೀನಿ ಜನರಲಾಗಿ ಅಂತ ಅಂದ್ಬಿಟ್ಟು ಹೇಳಿದ್ರು. ನಂಗೆ ಯಾಕೋ ಸಮಾಧಾನನೇ ಅನಿಸ್ತಾ ಇಲ್ಲ, ಈ ಇವರು ಒಟ್ಟಿಗೆ ಒಂದೇ ಸರಿ ತುಂಬಿಸೋದು ಏನಾದರೂ ಅನಿಸುತ್ತೆ ಅಂದರೂ ಹೇಳೋಕ್ಕಾಗಲ್ಲ. ನೈನ್ ಮಂತ್ಸ್ ಹೆಂಗೂ ಆಗ್ಬಿಟ್ಟಿದೆ. ಹಸ್ಬೆಂಡ್ ಅಂತಂದ್ರೆ ನಿಂಗೆ ಇಷ್ಟು ದಿವಸದಿಂದ ಏನೂ ಅನಿಸಿಲ್ಲ, ಲಾಸ್ಟ್ ಮೂಮೆಂಟಲ್ಲೆಲ್ಲ ಅನಿಸುತ್ತೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ನನಗೆ ಫಸ್ಟ್ ಆಗಿರೋದು ಸಿಸರಿನೇ. ಸೊ ಇವಾಗ ನಾರ್ಮಲ್ ಮಾಡೋ ಡೌಟೇ, ಮಾಡೋ ಡೌಟ್ ಅಂದರೆ ಆಗೋದು ಕಷ್ಟನೇ, ಗೊತ್ತಿಲ್ಲ. ಫಸ್ಟ್ ಸಿಸರಿನ್ ಆದರೆ ಯೂಶ್ವಲಾಗಿ ಆಗುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಡಾಕ್ಟರ್ಸು ರಿಸ್ಕ್ ತೊಗೊಳಲ್ಲ, ನಾರ್ಮಲ್ ಮುಂಚೆ ಸಿಸರಿನ್ ಆಗಿದ್ರೆ ಮತ್ತೆ ಸಿಸರಿನೇ ಮಾಡ್ತಾರೆ ಅಂತ ಅನ್ಕೋತೀನಿ, ಗೊತ್ತಿಲ್ಲ. ನಾನು ಇನ್ನೂ ಕೇಳಿಲ್ಲ. ಏಯ್ಟ್ ಮಂತ್ ಸ್ಕ್ಯಾನಿಂಗ್ ಮಾಡಿದಾಗ ಕೇಳೋಣ ನಾನು. ಅದು ನಾನು ಸೆವೆನ್ ಮಂತ್ಸ್ ಮಾಡಿದಾಗ ಬ್ರೀಚ್ ಪೊಸಿಷನಲ್ಲೇ ಇತ್ತು ಬೇಬಿ, ಇನ್ನೂ ಸೆಫಾಲಿಕ್ ಪೊಡಿಶ್ ಪೊಸಿಷನ್ಗೆ ಬಂದಿಲ್ಲ. Breech position cephalic position position ಅಂತಂದರೆ ಏನು ಅಂತಂದರೆ, ಸಾರಿ ಪ್ರೊನೌನ್ಸ್ ರಾಂಗ್ ಆದರೆ, ಬ್ರೀಚ್ ಪೊಸಿಷನ್ ಅಂದರೆ ಹೆಡ್ ಮೇಲೆ ಇರುತ್ತೆ, ಕಾಲು ಕೆಳಗಿರುತ್ತೆ. ಸೆಫಾಲಿಕ್ ಅಂದರೆ ಹೆಡ್ ಕೆಳಗೆ ಬಂದಿರುತ್ತೆ, ಕಾಲು ಮೇಲೆ ಇರುತ್ತೆ. ಹಂಗಿದ್ದಾಗ ಹೆಡ್ ಕೆಳಗೆ ಬಂತಂದರೆ ಸೊ ನಾರ್ಮಲ್ ಡೆಲಿವರಿ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಬಟ್ ನಾನು ಸೆವೆನ್ ಮಂತ್ಸ್ ಅಲ್ವಾ, ಸೊ ಸೆವೆನ್ ಮಂತ್ಸಲ್ಲಿ ತುಂಬ ಜನಕ್ಕೆ ಬ್ರೀಚ್ ಪೊಸಿಷನಲ್ಲೇ ಇರುತ್ತೆ. ಸಫಾಲಿಗೆ ಸೆವೆನ್ ಆದಮೇಲೆ ಕೂಡ ತಿರುಗುತ್ತೆ. ಸೊ ನೈನ್ ನೈನ್ ಮಂತ್ಸ್ ಆದಮೇಲೆ ಅದು ಪೊಸಿಷನಿಗೆ ಬಂದು ಕೂತ್ಕೊಳ್ಳುತ್ತೆ. ಅಂದರೆ ಹೆಡ್ ಫಿಕ್ಸ್ ಆಗೋದೆಲ್ಲ ಆಮೇಲೆ ನೈನ್ ಮಂತ್ಸಿಗೆ ಬಿದ್ದ ಮೇಲೇ ನಮ್ಮ ಡೆಲಿವರಿ ಡೇಟ್ ಹತ್ರ ಹತ್ರ ಆಗ್ತಾ ಇದ್ದಾವಾಗ ಹೇಳೋಕ್ಕಾಗಲ್ಲ. ಹೆಡ್ ತಿರ್ಗೋಕ್ಕೆ ಒಂದು ದಿನ ಬೇಕಂದ್ರೂ ಸಾಕು, ಒಂದು ಒನ್ ಅವರಲ್ಲೇ ತಿರ್ಗೋದು ಚಾನ್ಸಸ್ ಇರುತ್ತೆ, ಗೊತ್ತಿಲ್ಲ. ನನಗೂ ಬ್ರೀಚ್ ಪೊಸಿಷನ್ ನಾನು ಕೇಳಿದೆ ಯಾವ ಪೊಸಿಷನ್ ಪೊಸಿಷನಲ್ಲಿದೆ ಅಂತಾಗ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಮೆನ್ಷನ್ ಮಾಡಿದ್ದಾರೆ ಬ್ರೀಚ್ ಪೊಸಿಷನ್ ಅಂತ. ನೋಡೋಣ, ಈ ಸತಿ ಸ್ಕ್ಯಾನಿಂಗ್ ನೋಡಿಕೊಂಡು ಹೇಗಿದೆ ಏನು ಅಂತ ಫಸ್ಟು ಆಮೇಲೆ ಕೇಳೋಣ ಅಂತ ಅಂದ್ಕೊಂಡಿದ್ವಿ. ಈ ಮ ಏಯ್ತ್ ಮಂತಲ್ಲಿ ಅವ್ರು ಸ್ಕ್ಯಾನಿಂಗ್ ಮಾಡಲಿಲ್ವಲ್ಲ, ನೈನ್ ಮಂತ್ಸಿಗೆ ಮಾಡೋಣ ಅಂತ ಹೇಳಿದ್ರು. ನೋಡೋಣ, ಯಾಕೆಂದರೆ ಟೆನ್ ಇಯರ್ಸ್ ಗ್ಯಾಪ್ ಇರೋದ್ರಿಂದ ನಾನು ನೋಡಿರೋ ಥರ ನಾನು ಒಂದಷ್ಟು ವೀಡಿಯೋಸು ಅದೆಲ್ಲ ನೋಡಿದಾಗ ಟೆನ್ ಇಯರ್ಸ್ ಗ್ಯಾಪ್ ಇದೆಯಲ್ಲ, ಸೊ ಆರಾಮಾಗಿ ನಾರ್ಮಲ್ ಆಗುತ್ತೆ ಅಂತ. ಯಾಕೆಂದರೆ at least six to five to six years gap ಇದ್ದರೆ ನಾರ್ಮಲ್ ಡೆಲಿವರಿ, ಫಸ್ಟ್ ಸಿಸರಿನ್ ಆದರೂ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತಂತೆ. ಯಾಕೆಂದರೆ ಸ್ಟಿಚಸ್ ಚೆನ್ನಾಗಿ ಕೂಡ್ಕೊಂಬಿಟ್ಟಿರುತ್ತೆ. ಅದಕ್ಕೂ ಮುಂಚೆ ಇವಾಗ ನೀವು ತ್ರೀ ಇಯರ್ಸ್ಗೆಲ್ಲ ಮಾಡ್ಕೋತೀರಿ ಅಥವಾ ಟೂ ಇಯರ್ಸ್ಗೆಲ್ಲ ಮಗು ಮಾಡ್ಕೋತೀವಿ ಅಂತ ಇವಾಗ ಸ್ಟಿಚಸ್ ಓಪನ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ಡಾಕ್ಟರ್ಸ್ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ನಂದು ಆಲ್ಮೋಸ್ಟ್ ಟೆನ್ ಲೆವೆನ್ ಇಯರ್ಸ್ ಆಗ್ತಾಯಿದೆ.
ಸೊ ಏನೂ ಆಗಲ್ಲ ಸ್ಟಿಚಸ್ ಎಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾನು ನೋಡಿರೋ ಪ್ರಕಾರ ಡಾಕ್ಟರ್ಸ್ ಏನು ಹೇಳ್ತಾರೆ ಇನ್ನೂ ಏನೂ ಗೊತ್ತಿಲ್ಲ. ಯಾಕಂದರೆ ನನಗೆ ಬಿ ಪಿ ನಾರ್ಮಲ್ ಇದೆ, ಶುಗರ್ ಎಲ್ಲ ನಾರ್ಮಲ್ ಇದೆ, ಯಾವುದೇ ರೀತಿ ಹೈ ರಿಸ್ಕ್ ಅನ್ನೋದೇನಿಲ್ಲ. ಅದು ಕಾರ್ಡ್ ಅರೌಂಡ್ the neck ಅಂತ ಇರೋದು. ಬಟ್ ನನಗೆ ಕಮೆಂಟ್ ಮಾಡಿದರು ತುಂಬ ಜನ, ನಮ್ಮ ರಿಲೇಷನ್ಗೆ ತ್ರೀ ರೌಂಡ್ಸ್ ಎಲ್ಲ ಇತ್ತು, ಅವ್ರಿಗೆಲ್ಲ ನಾರ್ಮಲ್ ಆಗಿದೆ ಅಂತ. ಬಟ್ ನಂಗೆ ಸೆವೆನ್ ಮಂತ್ಸಲ್ಲಿ ಇದ್ದಿದ್ದಲ್ಲ, ಅದು ಸೆವೆನ್ ಮಂತ್ಸ್ ಆದಮೇಲೆ ಓಪನ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಯಾಕೆಂದರೆ ಸೆವೆನ್ ಮಂತ್ಸಲ್ಲಿ ಬೇಬಿ ಟರ್ನ್ ಆಗ್ತಾ ಇರತ್ತೆ, ಓಡಾಡ್ತಾ ಇರತ್ತಲ್ಲ, ಓಪನ್ ಆಗಿದೆಯಾ ಇಲ್ವಾ ಅಂತ ನನಗೆ ಅದು ಗೊತ್ತಿಲ್ಲ. ಅದನ್ನು ಕೂಡ ಕೇಳಿದೆ, ಸ್ಕ್ಯಾನಿಂಗ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಈ ನೈನ್ ಮಂತಲ್ಲಿ ಏನು ಸ್ಕ್ಯಾನಿಂಗ್ ಮಾಡ್ತಾರಲ್ಲ ಅವಾಗ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಕೇಳಿದ್ದು ಸಿಸರಿನ್ಗೆ ಎಷ್ಟಾಗುತ್ತೆ ಏನು ಅಂತ. ಹಾಸ್ಪಿಟಲ್ಗೆ ಹೋದ್ಮೇಲೆ ಇವಾಗ ಏನು ಹಾಸ್ಪಿಟಲ್ ಬಿಲ್ಗಳು ಲಕ್ಷಗಳಾಗುತ್ತೆ. ಸಡನ್ನಾಗಿ ನಾವು ಪ್ಲ್ಯಾನ್ ಇಲ್ಲದೆ ಮಾಡ್ಕೊಳ್ಳೋಕ್ಕೆಲ್ಲ ಆಗಲ್ಲ ಅಲ್ವಾ. ಸೊ ಅದಕ್ಕೆ ಒಂದ್ಸತಿ ಕೇಳೋದು ಕೇಳೋಣ. ನಾನು ಯಾವುದೇ ಹಾಸ್ಪಿಟಲ್ಗೆ ಹೋದರೂ ಅಷ್ಟೇ, ಏನೇ ಸರ್ಜರಿ ಅಂದರೂ ಕೂಡ ಫಸ್ಟ್ ನಾನು ತಿಳ್ಕೊತೀನಿ. ಇದನ್ನೆಲ್ಲ ಎಲ್ಲರೂ ಅಷ್ಟೇ, ನಾನು ನಾನು ಹೇಳೋದು ತಿಳ್ಕೊಳ್ಳೇಬೇಕಾಗುತ್ತೆ. ಈಗ ಮುಂಚೆನೇ ಪ್ಯಾಕೇಜಸ್ ತಿಳ್ಕೊತಾರೆ, ಬಟ್ ಇಲ್ಲೆಲ್ಲ ಪ್ಯಾಕೇಜಸ್ ಇಲ್ಲ. ಸೊ ಅದಕ್ಕೋಸ್ಕರ ನೋಡೋಣ ಏನಾಗುತ್ತೆ ಏನೋ ಅಂದ್ಬಿಟ್ಟು ಎಲ್ಲ ಕೇಳಿದೆ. ಅವರು ಕೊಟ್ಟಿದ್ದಾರೆ ಆಲ್ಮೋಸ್ಟ್ ಎಲ್ಲ ಒನ್ ಆಗ್ಬೋದು ಅಂತಲೇ ಹೇಳಿದ್ರು, ಒನ್ ಲ್ಯಾಕ್ ಆಗುತ್ತೆ ಅಂತಲೇ ಹೇಳಿದ್ದಾರೆ. ನೋಡೋಣ. ನಂಗೆ ಯಾಕೋ ಡಾಕ್ಟರ್ದೇ ಸಮಾಧಾನ ಅನಿಸ್ತಾ ಇಲ್ಲ, ಏನೋ ಒಂಥರ ನನಗೆ. ನಾನು ಹಾಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ದು ಕೂಡ ಸರ್ಜರಿ ಮಾಡಿಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಹೇಳ್ತಿದ್ದಾರೆ ಮಾಡಲ್ಲ ಇವಾಗ ಅಂತ ಕೂಡ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನನಗೂ ಕನ್ಫ್ಯೂಷನ್ಸ್ ಇದೆ. ನಮ್ಮ ನಾದಿನಿಗೆ ನಾವು ಮಾಡಿಸಾಗೂ ಅವಾಗೂ ಹೇಳಿದರು ಮಾಡಲ್ಲ ಅಂತ, ಬಟ್ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಮಾಡಿ ಮಾಡಿಸ್ಕೊಂಡ್ವಿ ಇದೇ ಡಾಕ್ಟರ್ ಹತ್ರನೇ. ಬಟ್ ನೋಡೋಣ, ಯಾರಿಗಾದ್ರೂ ಗೊತ್ತಿದ್ರೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಈಗ ಒಂದು ಸಿ ಸೆಕ್ಷನ್ ಸರ್ಜರಿ ಏನು ಮಾಡ್ತಾರಲ್ವ, ಸೊ ಅವಾಗೆ ಫ್ಯಾಮಿಲಿ ಪ್ಲ್ಯಾನಿಂಗು ಮಾಡಿ ಮಾಡ್ತಾರೆ ಅಲ್ವಾ ಇವಾಗಲೂ ಗೊತ್ತಿಲ್ಲ ನನಗೆ ಕೂಡ, ನಾನು ಕೇಳಿಲ್ಲ ಇನ್ನೂ. ನಾನು ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಿ ಸಿಸರಿನೇ ಮಾಡಬೇಕು ಅಂದರೆ ಅದನ್ನು ಒಟ್ಟಿಗೆ ಮಾಡಿಸ್ಕೊಬಿಡೋಣ ಹಾಗೇನೆ ಅಂತ. ಇಲ್ಲ ನಾ ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಅದು ಅದಕ್ಕೆ ಎಷ್ಟಾಗುತ್ತೆ ಏನು, ಎಷ್ಟು ದಿವಸ ಇರಬೇಕಾಗುತ್ತೆ ಹಾಸ್ಪಿಟಲಲ್ಲಿ. ನನಗೂ ಎಷ್ಟು ದಿವಸ ಇರಬೇಕು ಅಂತಂದರೆ ನಾನು ಕೂಡ ಪ್ಯಾಕಿಂಗ್ ಮಾಡ್ಕೊಳ್ಳೋಕ್ಕೆ ಎಲ್ಲದೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನೋಡೋಣ ಏನೇನಾಗುತ್ತೆ ಏನು ಅಂತಂದ್ಬಿಟ್ಟು. ಅವರು ಕೊಟ್ಟಿದ್ದಂಥ ಕೊಟೇಶನ್ ಎಲ್ಲ ಅಂದರೆ ಬೇಬಿ ಅವ್ರು ಹೇಳಿದ್ದೇನೆಂದರೆ ನಾರ್ಮಲಾಗಿ ನನ್ನ ಸರ್ಜರಿ ಮತ್ತು ರೂಮು ನಾವು ಏನಾದರೂ ನಾವೇ ಯಾವ ಸ್ಪೆಷಲ್ ವಾರ್ಡ್ ತೊಗೋತೀವ, ಸೆಮಿ ಸ್ಪೆಷಲ್ ತೊಗೋತೀವ, ಜನರಲ್ ತೊಗೋತೀವ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸಿಕ್ಸ್ಟಿ ಚೇಂಜ್ ಏನೋ ಪ್ಯಾಕೇಜು, ಅದ್ರ ಜೊತೆಗೆ ಮೆಡಿಸಿನ್ಸು ಅದು ಇದು ಎಲ್ಲ ಅಂದರೂ ಒನ್ ಲ್ಯಾಕ್ ತನಕ ಬಂದ್ಬಿಡುತ್ತಮ್ಮ. ಹಂಗೂ ಬೇಬಿಗೆ ತುಂಬ ಹುಷಾರಿಲ್ಲದೆ ಏನಾದರೂ ಇದೆ ಅಂದರೆ ಈಗ ಜಾಂಡೀಸ್ ಬಂದರೆ ಆ ಒಂದು ಬ್ಲೂ ಲೈಟಲ್ಲೆಲ್ಲ ಇಡ್ತಾರಲ್ಲ, ಅದೆಲ್ಲ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಮತ್ತು ಬೇಬಿ ಮೆಡಿಸಿನ್ಸ್ ಅಂದರೆ ಏನಾದರೂ ಪ್ರಾಬ್ಲಮ್ ಆದರೆ ಇನ್ ಕೇಸ್ ಅದನ್ನು ನಾವು ಹೇಳೋಕ್ಕಾಗಲ್ಲ ಎಷ್ಟಾಗುತ್ತೆ ಏನು ಅಂತಂದ್ಬಿಟ್ಟು ನಿಮ್ಮ ಒಂದು ಹೆಲ್ತ್ ಮೇಲೆ ಡಿಪೆಂಡ್ ಆಗುತ್ತೆ ಅದೆಲ್ಲ ಕೂಡ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಏನೇ ಆಗಲಿ, ಏನೇ ಒಂದು ಸರ್ಜರಿ ಆಗಲಿ, ನೀವು ಅದು ನಾರ್ಮಲ್ ಡೆಲಿವರಿ ಆಗಿರ್ಬೋದು, ಸಿಸರಿನ್ ಆಗ್ಬೋದು. ನಾರ್ಮಲ್ಗೂ ಕೇಳಿದೆ, ನಾರ್ಮಲ್ಗೆ ಕಡಿಮೆನೇ ಹೇಳಿದ್ರು ಅವರು. ಟ್ವೆಂಟಿ ಫೈವ್ ತೌಸಂಡ್ ಏನೋ ಆಗುತ್ತೆ, ಅದ್ರ ಜೊತೆಗೆ ಮೆಡಿಸಿನ್ಸ್ ಎಲ್ಲ ನೋಡಿಕೊಂಡು ಹೇಳ್ತೀವಮ್ಮ, ಅದು ಕಡಿಮೆನೇ ಆಗುತ್ತೆ ಅಂತ ಏನೋ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನನಗೆ ನಾರ್ಮಲ್ ಅನ್ನೋದಕ್ಕಿಂತ ಸಿಸರಿನ್ I think ನಾನು ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ನನ್ನ ಮೈಂಡಲ್ಲಿರೋದು ಅದೇನೇ ಅಲ್ವಾ. ಸೊ ಅದಕ್ಕೆ ಅದನ್ನು ಕೇಳಿದೆ, ತಿಳ್ಕೊಳ್ಳೋಣ ಅಂದರೆ ಪ್ರಿಪೇರ್ ಆಗಬೇಕಲ್ಲ ನಾವು ಅಂತ ಅಂದ್ಬಿಟ್ಟು. ಸೊ ಹಿಂಗೆ ಹೇಳಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಏನು ಅಂತ ಅಂದ್ಬಿಟ್ಟು. ನೀವು ಅಷ್ಟೇ ಯಾವುದೇ ಹಾಸ್ಪಿಟಲ್ಗೆ ಹೋಗಿ ಫಸ್ಟ್ ಪ್ಯಾಕೇಜಸ್ ಏನು ಹಿಂಗೆ ಎಲ್ಲದನ್ನು ತಿಳ್ಕೊಳ್ಳಿ, ಅದು ಬೆಸ್ಟ್ ಅಂತ ಅನಿಸುತ್ತೆ. ಇವಾಗ ಏನು ಹೇಳ್ತಾರೆ, ಹಾಸ್ಪಿಟಲ್ಸು ಸ್ಕೂಲ್ಸ್ಗೆ ಇರೋ ಮಾರ್ಕೆಟ್ ಯಾರಿಗೂ ಇಲ್ಲ. ಹೆಲ್ತು ತುಂಬ ಇಂಪಾರ್ಟೆಂಟು, ಎಜುಕೇಷನ್ ತುಂಬ ಇಂಪಾರ್ಟೆಂಟು. ಸೊ ಅವ್ರು ಏನೇ ಹೇಳ್ತಾರೆ, ಎಷ್ಟೇ ದುಡ್ಡು ಹೇಳಿದ್ರು ನಾವು ಕೊಡಲೇಬೇಕು, ನಾವು ಮಾಡಿಸ್ಕೊಳ್ಳೇಬೇಕು. ಅದು ಕಾಮನ್ ಆಗಿಬಿಟ್ಟಿದೆ, ಯಾರು ಏನೂ ಮಾತಾಡೋಂಗಿಲ್ಲ ಆ ವಿಷಯದಲ್ಲಿ. ಆ್ಯಕ್ಚುಲಿ ನಮ್ಮದು ಇನ್ಸೂರೆನ್ಸ್ ಇದೆ, ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಿದ್ದೀವಿ ನಾವು. ಆ ಹತ್ರ ಮೂರು ಲಕ್ಷದ ತನಕ, ಮೂರು ಮೂರುವರೆ ತನಕ ನಮ್ಮದು ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ. ಬಟ್ ಎಲ್ಲದಕ್ಕೂ ಕ್ಲೈಮ್ ಆಗುತ್ತೆ. ಲಾಸ್ಟ್ ನಾನೊಂದು ಸರ್ಜರಿ ಮಾಡಿಸ್ಕೊಂಡೆ ಅಂತ ಹೇಳ್ದಲ್ಲ, ಅಡ್ರಿನಲ್ ಗ್ಲ್ಯಾಂಡು, ಅದಕ್ಕೆ ಆಲ್ಮೋಸ್ಟ್ ತ್ರೀ ಲ್ಯಾಕ್ಸ್ ಆಗ್ಬಿಡ್ತು ನಮ್ಮದು. ಆ್ಯಕ್ಚುಲಿ ಅವ್ರು ನಮಗೆ ಕೊಟೇಶನ್ ಕೊಟ್ಟಿದ್ದಿದ್ದು, ನಾನು ವಂಶೋದಯ ಹಾಸ್ಪಿಟಲಲ್ಲೇ ಮಾಡಿಸ್ಕೊಂಡಿದ್ದು. ಒನ್ ಲ್ಯಾಕ್ನ ಕೊಟೇಶನ್ ಕೊಟ್ಟರು ನನಗೆ. ನಾನು ಇನ್ಸೂರೆನ್ಸ್ ಇದೆ ಅಂತ ಹೇಳಿದ ತಕ್ಷಣ ನನಗೆ ಬಿಲ್, ಲಾಸ್ಟ್ ಬಿಲ್ ಎಷ್ಟಾಗಿದೆ ಅಂತಲೇ ಹೇಳಿಲ್ಲ ಅವರು. ತ ತ್ರೀ ಲ್ಯಾಕ್ಸ್ ಇನ್ಸೂರೆನ್ಸ್ನ ಕ್ಲೈಮ್ ಮಾಡ್ಕೊಂಬಿಟ್ರು. ಸೊ ಈಗೂ ಮೋಸ ಮಾಡ್ತಾರೆ ಹಾಸ್ಪಿಟಲ್ಗಳು ನಿಜ. ಸರಿ, ಅದಕ್ಕೆ ನನಗೆ ಈ ಸತಿ ಹೋಗೋಕ್ಕೆ ಮನಸ್ಸು ಬರಲಿಲ್ಲ ಅಲ್ಲಿಗೆ, ಎಷ್ಟು ಜನ ಹೆಂಗಿರ್ತಾರಲ್ವ ಅನ್ನೋ ಥರ. ಸೊ ಹಾಗೆ ಬಟ್ ಎಲ್ಲದಕ್ಕೂ ಕೂಡ ಕ್ಲೈಮ್ ಆಗುತ್ತೆ. ಈ ಒಂದು ಪ್ರೆಗ್ನೆನ್ಸಿದೇನಿದೆಯಲ್ಲ ಇದಕ್ಕೆ ಕ್ಲೈಮ್ ಆಗಲ್ಲ. ಈ ಒಂದು ಪ್ರೈವೇಟಲ್ಲಿ ಮಾಡಿಸಿದ್ರೆ, ನಾವು H D F C Hipco sorry ಹಿಪ್ಕೋ ಅಲ್ಲಿ ಮಾಡಿಸಿರೋದು, ಅದು ಕ್ಲೈಮ್ ಆಗಲ್ಲ ಪ್ರೆಗ್ನೆನ್ಸಿಗೆ ಮಾತ್ರನೇ. ಬೇರೆ ಅಂದರೆ ಕ್ಲೈಮ್ ಆಗುತ್ತೆ. ನಮ್ಮದು ಆಯುಷ್ಮಾನ್ ಆಗಲಿ, ಗ್ರೀನ್ ಕಾರ್ಡ್ ಆಗಲಿ, ಈ ಥರದ್ದೆಲ್ಲ ಏನಿಲ್ಲ. ನಮ್ಮದು ಎ ಪಿ ಎಲ್ ಕಾರ್ಡ್ ಇರೋವಂಥದ್ದು. ಸೊ ಅದೆಲ್ಲ ಏನೂ ಕ್ಲೈಮ್ ಆಗಲ್ಲ. ಸೊ ಪೇ ಮಾಡಿನೇ ಮಾಡ್ಕೋಬೇಕಾಗುತ್ತೆ. ಇದು ಏನು ಹೇಳ್ತಾರೆ, ಆಯುಷ್ಮಾನ್ ಕಾರ್ಡೆಲ್ಲ ಇದ್ದರೆ ಅದು ಆಲ್ಮೋಸ್ಟ್ ತ್ರೀ ಲ್ಯಾಕ್ಸ್ ತನಕ ಕ್ಲೈಮ್ ಆಗುತ್ತೆ ಅಂತ ಹೇಳ್ತಾರೆ. ಎಲ್ಲ ಹಾಸ್ಪಿಟಲಲ್ಲೂ ಆಗಲ್ಲ, ಅದನ್ನು ಕೂಡ ಡಿಪೆಂಡ್ಸ್ ಅದು ಎಲ್ಲೆಲ್ಲಿರುತ್ತೆ ಹಾಸ್ಪಿಟಲ್ಸು. ಯಾಕೋ ತುಂಬ ತೇಗ್ ಬರ್ತದೆ. ಎಲ್ಲೆಲ್ಲಿರುತ್ತೆ ಹಾಸ್ಪಿಟಲ್ಸು ಅಲ್ಲಿ ಮಾತ್ರನೇ. ಅಂದರೆ ಆಯುಷ್ಮಾನ್ಗೆ ಎಲ್ಲೆಲ್ಲಿ ಏನು ಹೇಳ್ತಾರಪ್ಪ, ಪರ್ಮಿಷನ್ ಕೊಟ್ಟಿರ್ತಾರೆ ಅವ್ರಿಗೆ, ಆ ಥರ ಅಲ್ಲಿ ಮಾತ್ರ ಕ್ಲೈಮ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಂದು ಈ ಒಂದು ಪ್ರೆಗ್ನೆನ್ಸಿಗೆ ಕ್ಲೈಮ್ ಆಗೋದಿಲ್ಲ. ಸೊ ಅದಕ್ಕೆ ಒಂದು ಸತಿ ಕೊಟೇಶನ್ ತೊಗೊಂಡು ಬಂದೆ. ನಾನು ಇನ್ಸೂರೆನ್ಸ್ ಇದ್ದವಾಗೆ ನಾನು ಕೊಟೇಶನ್ ತೊಗೊಂಡಿದ್ದೆ, ಬ್ಯಾಂಗ್ಳೂರಲ್ಲಿ ಮಾಡ್ಸೋಣ ಅಂದ್ಬಿಟ್ಟು ಅಲ್ಲೂ ತೊಗೊಂಬಂದಿದ್ದೆ. ಸೊ ಇಲ್ಲೂ ತೊಗೊಂಡಿದ್ದೆ, ನಾನು ಡೈರೆಕ್ಟ್ ಕ್ಲೈಮ್ ಸಿಗಬೇಕಿತ್ತು ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಇಲ್ಲಿ ನೋಡೋಣ, ಒಂದು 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 ಹತ್ತು ತನಕ ಆಗ್ಬೋದು. ಮಗುಗೂ ಹಂಗು ಹಿಂಗು ಅಂದರೆ ಒಂದು ಇಪ್ಪತ್ತು, ಒಂದು ಮೂವತ್ತು ಆಗ್ಬೋದು ಅಂತ ಹೇಳಿದ್ದಾರೆ. ನೋಡೋಣ ಏನೇನಾಗುತ್ತೆ ಏನು ಅಂತ. ಫಸ್ಟ್ ಆಫ್ ಆಲ್ ಡಾಕ್ಟರ್ ಏನು ಹೇಳ್ತಾರೆ, ಸ್ಕ್ಯಾನಿಂಗ್ ಆದಮೇಲೆ ಏನು ಹೇಳ್ತಾರೆ ಅನ್ನೋದನ್ನ ನೋಡೋಣ. ಈ ನೈನ್ ಮಂತ್ಸಿಗೆ ಬರ್ತಾ ಇದ್ದಂಗೆ ಇಲ್ಲದೇ ಇರೋ ಟೆನ್ಷನ್ಸ್ ಎಲ್ಲ ತಲೆ ಹೋಗ್ತಾ ಇರುತ್ತೆ, ಯಾವಾಗ ಏನು ಕೊಡ್ತಾರೆ ಏನು ಅಂತ.
ಡೇಟ್ ಏನು ಚೇಂಜಸ್ ಆಗುತ್ತೆ ನನಗೆ ಸ್ಕ್ಯಾನಿಂಗ್ ಆಗೋ ತನಕ. ಈ ಸತಿ ಸ್ಕ್ಯಾನಿಂಗ್ ಆಗಿಬಿಟ್ರೆ ನಮಗೆ ಪಕ್ಕಾ ಡೇಟ್ ಗೊತ್ತಾಗ್ಬಿಡುತ್ತೆ. ಏಯ್ಟ್ ಮಂತ್ಸ್ ಅಥವಾ ನೈನ್ ಮಂತ್ಸಲ್ಲಿ ಏನು ಸ್ಕ್ಯಾನ್ ಮಾಡ್ತಾರಲ್ವ, ಕೆಲವೊಬ್ಬರು ಏಯ್ಟ್ ಮಂತಲ್ಲೇ ಮಾಡ್ತಾರೆ, ಕೆಲವೊಬ್ಬರು ನೈನ್ ಮಂತಲ್ಲಿ ಮಾಡ್ತಾರೆ. ಈ ಸ್ಕ್ಯಾನಿಂಗ್ ಮಾಡಿದಾಗ ನಮಗೆ ಪರ್ಫೆಕ್ಟ್ ಡೇಟು ಗೊತ್ತಾಗ್ಬಿಡುತ್ತೆ, ಏನು ಹೆಂಗೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಅಂದ್ಕೊಂಡಿದ್ದೀನಿ ನಾನು ಕೂಡ ನೋಡೋಣ ಅಂತ. ನಂಗೆ ಯಾಕೋ ಡಾಕ್ಟರ್ದೇ ಒಂದು ಟೂ ವಿಸಿಟ್ ಟೂ ತ್ರೀ ವಿಸಿಟ್ಸಿಂದ ನಂಗೆ ಡಾಕ್ಟರ್ದೇ ಸಮಾಧಾನ ಅನಿಸ್ತಾ ಇಲ್ಲ. ಯಾಕೋ ತುಂಬ ಅರ್ಜೆನ್ಸಿ ಡಾಕ್ಟರ್ಗೆ ಸ್ವಲ್ಪ ಹೊತ್ತು ಕೂತು ಮಾತಾಡಲ್ಲ, ಏನೂ ಕೇಳೋದಿಲ್ಲ ಅಂತ ಅನಿಸ್ಬಿಡ್ತು. ಮುಂಚೆ ಎಲ್ಲ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು ಅಂತ ಅನಿಸ್ತಿತ್ತು, ಇವಾಗ ಹಂಗೆ ಅನಿಸ್ತಾ ಇದೆ. ನೋಡೋಣ ಏನೇನಾಗುತ್ತೆ ಅಂತ. ಇವಾಗ ಚೇಂಜ್ ಮಾಡೋಣ ಅಂತಂದರೂ ಕೂಡ ಅದೊಂಥರ ಈ ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಮಾಡಬೇಕಾ ಅಂತ ಅನಿಸುತ್ತೆ. ನೋಡೋಣ, ನಾನು ಕೇಳ್ತಾ ಇದ್ದೀನಿ ಬೇರೆ ಎಲ್ಲ ಎಲ್ಲಿ ಚೆನ್ನಾಗಿರುತ್ತೆ ಏನು ಸರ್ಜರಿಗಳಿಗೆ ಏನು ಅಂತ ಅಂದ್ಬಿಟ್ಟು. ಸೊ ಎಲ್ಲದನ್ನು ಯೋಚನೆ ಮಾಡಿ ಡಿಸೈಡ್ ಮಾಡ್ತೀನಿ. ಯಾವುದಕ್ಕೂ ಎಲ್ಲನೂ ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ ನೆಕ್ಸ್ಟ್ ಏನೆಲ್ಲ ಆಗುತ್ತೆ ಏನು ಅಂತಂದ್ಬಿಟ್ಟು. ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ. ಏನು ಮಾಡೋದು ಕೆಲಸ ಏನಿಲ್ಲ, ಪೂಜೆ ಮಾಡಬೇಕಿನ್ನ ಅಷ್ಟೇ. ಅಡುಗೆ ಎಲ್ಲ ಏನು ಮಾಡೋಷ್ಟಿಲ್ಲ, ಸಾಂಬಾರಿದೆ, ರಸಮ್ ಇದೆ, ರೈಸ್ ಮಾಡುವಂಥದ್ದು ಇಷ್ಟೇ. ಏನಪ್ಪ ಓದೋಗು, ಟೈಮ್ ಸಾಲ್ದಾ?
Five thirty.
So ಬನ್ನಿ ಹೇಗಾಗುತ್ತೆ ಡೇ ಏನು ಅಂತ ನೋಡೋಣ. ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ ಹೀಗೇ. ಇಷ್ಟೇ. ನಾವೆಷ್ಟು ಕಷ್ಟಪಟ್ಟು ಮಕ್ಕಳನ್ನ ಮಾಡ್ಕೋತೀವಿ, ಈ ಮಕ್ಕಳು ನೋಡಿದ್ರೆ ಹೇಳಿದ ಮಾತೇ ಕೇಳಲ್ಲ. ಮಗು ಆಗೋ ತನಕ ಒಂಥರ ಕೆಲಸ ಆದರೆ ಮಗು ಆದಮೇಲೆ ಇನ್ನೊಂಥರ ತಲೆನೋವು ಅಲ್ಲಪ್ಪ. ನೋಡಿ, ಓದಿ ಓದು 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 ಅಂತ ಹತ್ತು ಸತಿ ಹೇಳಬೇಕು, ಊಟ ಮಾಡು ಮಾಡು ಅಂತ ಹತ್ತು ಸತಿ ಹೇಳಬೇಕು, ಹಾಲು ಕುಡಿ ಅಂತ ಹತ್ತು ಸತಿ ಹೇಳಬೇಕು. ಅಯ್ಯೋ ತಲೆನೋವು ಬಂದ್ಬಿಟ್ಟಿದೆ ನನಗೆ. ಅದೇ ಹೇಳ್ತಾ ಇರ್ತೀನಿ, ಯಾಚಿನೂ ನನ್ನ ಮಗ ಚಿಕ್ಕವನಿರುವಾಗ ಹೇಳಿದ ಮಾತು ತುಂಬ ಚೆನ್ನಾಗಿ ಕೇಳ್ತಿದ್ದ, ಒಂದು ಕಂಪ್ಲೇಂಟ್ಸ್ ಇರ್ತಾ ಇರಲಿಲ್ಲ. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ನಂಗೆ ತಲೆನೋವು ಬಂದ್ಬಿಟ್ಟಿದೆ. ನಾನು ಅದೇ ಹೇಳ್ತಾ ಇದ್ದೀನಿ, ನಿಂಗೆಲ್ಲ ಆಡ್ತೀಯ, ನನ್ನ ಪಾಪನೇ ಮಾಡ್ಕೋತಾ ಇರಲಿಲ್ಲ, ಯಾಕೆ ಹಿಂಗೆ ಆಡ್ತೀಯ ನೀನು ಅಂತಂದ್ಬಿಟ್ಟು ಹೇಳಿದ ಮಾತೇ ಕೇಳಲ್ಲ. ನೋಡಿ ಓದು ಅಂತಂದರೆ ಬಂದು ಮಲಗಿದ್ದಾನೆ. ಟೈಮ್ ಎಷ್ಟು?
ಹಾಂ, ಫೈವ್ ಫಾರ್ಟಿ.
ಫೈವ್ ಫಾರ್ಟಿ ಆಗಿದೆ. ಇವಾಗ ಓದಕ್ಕೆ ಸ್ಟಾರ್ಟ್ ಮಾಡಿದೆ, ಕೈ ಕಾಲು ಮುಖ ತೊಳ್ದಾ ಇದ್ರ ಮೇಲೆ.
ಹ್ಞೂ.
ಸರಿ ಬನ್ನಿ ನೋಡೋಣ ಹೇಗಾಗುತ್ತೆ ಅಂತ. ಪಾಪು ಆದಮೇಲೆಲ್ಲ ಅವನೇ ನೋಡ್ಕೋಬೇಕಲ್ಲ, ಇವಾಗ ಹಿಂಗೆ ಆಡಿದ್ರೆ ಆಮೇಲೆ ಗೊತ್ತಾಗುತ್ತೆ. ಅವನು ನಾನು ನೋಡ್ಕೊಳಕ್ಕೆ ಇಷ್ಟು ದಿವಸ ನನಗೆ ಅವ್ನ ಕೆಲಸನೇ ಇರಲಿಲ್ಲ, ಇವಾಗ ಅದು ಇದು ಕೆಲಸ ನನಗೆ ಅವ್ನು ಕೊಡ್ತಾ ಇದ್ದಾನೆ, ಹಂಗೆ ಆಗ್ತಾಯಿದೆ. ಸೊ ನೋಡೋಣ ಹೇಗಾಗುತ್ತೆ ಅಂತ ಬನ್ನಿ.